ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇಡೀ ಭಾನುವಾರ ದಿವಸ ನಡೆದಂಥ ವಿದ್ಯಮಾನಗಳನ್ನು, ಅತ್ಯಂತ ರೋಚಕವಾದಂಥ ವಿಚಾರಗಳನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ. ಮೊನ್ನೆ ಶನಿವಾರ ದಿವಸ ಯಾವಾಗ ExitPoll ಫಲಿತಾಂಶ ಬಂದ್ಬಿಡುತ್ತೋ ಆವಾಗ ನೀವು ಎಡಚರರ ಮುಖಗಳನ್ನು, ವಿಪಕ್ಷದವ್ರ ಮುಖಗಳನ್ನು ಮತ್ತು ಇವ್ರಿಗೆ ಓಲೈಸ್ತಾ ಇದ್ದಂಥ ವಿದೂಷಕರ ಮುಖಗಳನ್ನು ನೋಡಬೇಕಾಗಿತ್ತು. ಎಂಥ ಕಸಿವಿಸಿ ಅಂತೀರಿ ಇವ್ರಿಗೆ, ತಡಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆಕ್ರಂದನ, ಗೋಳು. ಇಷ್ಟು ದಿವಸ ಆರ್ಭಟಿಸಿಬಿಟ್ಟಿದ್ರು, ಏನು NarendraModi ಬರೋದಿಲ್ಲ, ದೇಶದಲ್ಲಿ ಪ್ರಜಾಪ್ರಭುತ್ವದ ರಕ್ಷಣೆ ಮಾಡಲಿಕ್ಕೆ 30 ಪಕ್ಷಗಳು ಸೇರ್ಕೊಂಡ್ಬಿಟ್ಟಿದ್ದಾವೆ, ದೇಶಾದ್ಯಂತ ಅಲೆ ಇದೆ, ಇಂಡಿಯಾ ಅಲಯನ್ಸ್ ಅಲೆ ಇದೆ ಅಂತ ಬೆಳಗ್ಗೆ ಎದ್ರೆ ಪುಂಗಿ ಬಿಡೋರು ಇವರೆಲ್ಲ. ಯಾವಾಗ ಎಲ್ಲ 13ಕ್ಕೆ 13 ಸಮೀಕ್ಷೆಗಳು NarendraModi ಅವರ ಸರ್ಕಾರ ಅಂತ ಹೇಳ್ತೀವೋ, ಇದನ್ನು ಅರಗಿಸ್ಕೊಳ್ಳಿಕ್ಕೆ, ಜೀರ್ಣಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಾರದೆ ಬಾಯಿಯಿಂದ ಭೇದಿ ಮಾಡಿಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಮೊದಲನೇದಾಗಿ RajdeepSardesai, ಇಂಡಿಯಾ ಟುಡೇ. ಈತ ಮ್ಯಾಡಿಸನ್ ಸ್ಕ್ವೇರಲ್ಲಿ ಹೊಡೆತ ತಿಂದಿದ್ದ NarendraModi ಅವರ ವಿರುದ್ಧ ಮಾತನಾಡಿ. ಭಾರತೀಯರೆಲ್ಲ ಸೇರಿ ಈತನ ತದಕಿದ್ರು ಅಮೆರಿಕದಲ್ಲಿ, ನೆನಪಿದೆಯಾ ನಿಮಗೆ? ಈತನ ಪತ್ನಿ SagarikaGhose ಈಗ ರಾಜ್ಯಸಭಾ ಸದಸ್ಯೆ TMCಯಿಂದ. ಯಾವ ಮಮತಾ ಬೇಗಂನ ಇಡೀ ದೇಶ ಒಕ್ಕೊರಲಿಂದ ಧಿಕ್ಕರಿಸತ್ತೋ ಅಂಥ ಪಕ್ಷದ ವಿದೂಷಕ ಕೆಲಸ ಮಾಡಿದ್ದಕ್ಕಾಗಿ ಆಕೆಗೆ ರಾಜ್ಯಸಭಾ ಸದಸ್ಯೆ. ಈಗ ಯಾವಾಗ ಈ ರೀತಿ NarendraModi ಅವರ ಸರ್ಕಾರ ಬರುತ್ತೆ ಅಂತ ಬಂತು, ಈಗ ಈತ ವಾನಪ್ರಸ್ಥಾಶ್ರಮದ ಮಾತಾಡ್ತಾ ಇದ್ದಾನೆ RajdeepSardesai. ಇಲ್ಲ, ನಾನು ಇನ್ನು ಮುಂದೆ TV ಚಾನಲಲ್ಲಿ ಆ್ಯಂಕರಾಗಿ ಕೆಲಸ ಮಾಡೋದಿಲ್ಲ. ಹಾಗಾದ್ರೆ ಏನು ಮಾಡ್ತೀರಾ? ಇಲ್ಲ, ನಾನು ಇನ್ಮೇಲೆ ಪುಸ್ತಕ ಬರಿತೀನಿ. ಮತ್ತೇನು ಮಾಡ್ತೀರಾ? ಇಲ್ಲ, ನಾನು ಕ್ರಿಕೆಟ್ ಕಾಮೆಂಟ್ರಿ ಹೇಳ್ತೀನಿ, ನಾನು ಬುಕ್ ಎಕ್ಸಿಬಿಷನ್ ಮಾಡ್ತೀನಿ. ಇವಂದೇ ಒಂದು ಪೇಜ್ ಬೇರೆ ಮಾಡ್ಕೊಂಡಿದ್ದಾನೆ, RajdeepSardesai ಅಂತ ಪೇಜ್ ಸಿಗತ್ತೆ ನಿಮಗೆ. ಈ ರೀತಿಯಾದ ಮಾತುಗಳನ್ನು ಆಡ್ಲಿಕ್ಕೆ ಶುರು ಮಾಡಿದ್ದಾನೆ. ಮೊನ್ನೆ ಯಾವಾಗ ಇವರ ಇಂಡಿಯಾ ಟುಡೇ ಇದೆಯಲ್ಲ, ಪ್ರದೀಪ್ ಗುಪ್ತಾ ಅವರ ಚಾನಲನ್ನು, ಸಮೀಕ್ಷಾ ಏಜೆನ್ಸಿಯನ್ನು ಹೈಯರ್ ಮಾಡ್ಕೊಂಡಿತ್ತು, ಆಕ್ಸಿಸ್ ಮೈ ಇಂಡಿಯಾ ಅಂತ. ಆಕ್ಸಿಸ್ ಮೈ ಇಂಡಿಯಾ ನಿಖರವಾದಂಥ ನಂಬರ್ಗಳನ್ನು ಕೊಟ್ಬಿಟ್ಟಿದೆ. NarendraModi ಅವರ ಸರ್ಕಾರ ಬರುತ್ತೆ, NDAಗೆ ಹೈಯೆಸ್ಟ್ ಸೀಟ್ಗಳು ಬರ್ತವೆ ಅಂತೇಳಿ, ಇಂಡಿಯಾ ಅಲಯನ್ಸ್ ಧೂಳಿಪಟ ಆಗತ್ತೆ ಅಂತ ಹೇಳ್ಬಿಟ್ಟು. ಇದನ್ನು ಹೇಳಬೇಕಲ್ಲ ಚಾನಲಲ್ಲಿ ಕೂತ್ಕೊಂಡು. RajdeepSardesai ಸ್ಥಿತಿ ಹೇಗಿರಬಹುದು ಆಲೋಚನೆ ಮಾಡಿ. ಮುಖ ಅನ್ನೋದು ಸುಟ್ಟ ಬದನೆಕಾಯಿ ಆಗಿತ್ತು ರೀ. ಯಾವ ರೀತಿ ಆಗಿತ್ತು ಇವನಿಗೆ ಅಂದರೆ, ಒಂದೊಂದು ನಂಬರ್ ಒಂದೊಂದು ರಾಜ್ಯದ ಹೇಳಬೇಕಾದ್ರೆ ಇವನು ಸಂಕಟ ಆಗೋದು, ಯಾತನೆ ಮುಖದಲ್ಲೇ ಕಾಣೋದು. ಹೇಳೋನು, ಗುಜರಾತ್ನಲ್ಲಿ ಭಾರತೀಯ ಜನತಾ ಪಕ್ಷ ಸ್ವೀಪ್ ಮಾಡತ್ತೆ, ಸ್ವೀಪ್ ಮಾಡತ್ತೆ, ಧ್ವನಿನೇ ಬರಲ್ಲ ಹೊರಗಡೆ. ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ಸು ಧೂಳಿಪಟ ಆಗತ್ತೆ, ಹೇಳಲಿಕ್ಕೆ ಆಗ್ತಾ ಇಲ್ಲ. ಎಂಥ ಮಜಾ ಇತ್ತು ಅಂದ್ರೆ, ರೋಚಕವಾಗಿತ್ತು ಅಂದರೆ ಆ ಸಂದರ್ಭ ನೋಡೋದು ನಿಜವಾಗ್ಲೂ ಸಾಧ್ಯ ಆದರೆ ಯೂಟ್ಯೂಬ್ ಹೋಗಿ ಟ್ರೈ ಮಾಡಿ. PawanKhera ಒಂದು ಮಾತು ಹೇಳಿದ್ರು, ಕಾಂಗ್ರೆಸ್ಸಿನ PawanKhera ಇದಾನಲ್ಲ, ಈ ಯಾವಾಗ ಆಕ್ಸಿಸ್ ಮೈ ಇಂಡಿಯಾದವರು ಸ್ವೀಪ್ ಮಾಡಿಬಿಡತ್ತೆ ಭಾರತೀಯ ಜನತಾ ಪಕ್ಷ ಅಂತ ಹೇಳಿದ ತಕ್ಷಣ PawanKhera ಕಾಂಗ್ರೆಸ್ನ ಲೀಡರ್ ಹೇಳ್ತಾನೆ, ಆಕ್ಸಿಸ್ ಮೈ ಇಂಡಿಯಾ BJP ದಲಾಲ್ ಅಂತೆ. ಪ್ರದೀಪ್ ಗುಪ್ತಾ BJP ದಲಾಲು, ಆದ್ದರಿಂದ ಈ ರೀತಿ ರಿಪೋರ್ಟ್ ಕೊಟ್ಟಿದ್ದಾರೆ. ಇದಕ್ಕಿಂತ ಮಜಾ ರಾಹುಲ್ ಗಾಂಧಿ ಹೇಳಿದ್ದು ನೋಡಿ ಹೇಗಿದೆ. ಯಾವುದೋ ಒಂದು ಸಮೀಕ್ಷೆ ಆದರೆ ಸುಳ್ಳು ಅಂತ ಹೇಳಿ, ನಾ ಎರಡಾದ್ರೂ ಸುಳ್ಳು, ಮೂರನೇದು ಕಪೋಲ ಕಲ್ಪಿತ ಅನ್ನೋ, ನಾಲ್ಕನೇದು ಕಲ್ಪನೆ ಮಾಡಿದ್ರು ಅನ್ನೋ, ಐದನೇದು AC ರೂಮಲ್ಲಿ ಕೂತ್ಕೊಂಡು ತಾವೇ ಅಂಕಿಅಂಶ ಬರ್ಕೊಂಡಿದ್ದಾರೆ ಅಂತೇಳಿ 13ಕ್ಕೆ 13 ಸಮೀಕ್ಷಾ ಸಂಸ್ಥೆಗಳು ಈ ರೀತಿ ವರದಿ ಕೊಟ್ಟಾಗ ಇದು ಮೋದಿ ಮೀಡಿಯಾ, ಇದು ಮೋದಿ ಮೀಡಿಯಾ ExitPoll, ಇಸ್ಕೋ ಮೈ ಯಕೀನ್ ನಹಿ ಕರುಂಗ ಅಂತಾರೆ ರಾಹುಲ್ ಗಾಂಧಿ. ಇದನ್ನು ಒಪ್ಪಲ್ಲ ಅಂತವ್ರು. ಒಪ್ಪದೇ ಇದ್ರೆ ಬ್ಯಾಡ್ರಿ, ಈ ದೇಶದ ಜನ ಒಪ್ಪಿದ್ದಾರೆ. 4ನೇ ತಾರೀಕು ಬೆಳಗ್ಗೆ ಜಗತ್ತೇ ಹೇಳತ್ತೆ, ನೀವು ಒಪ್ಪಿದ್ರಷ್ಟು ಬಿಟ್ರಷ್ಟು. ನಿಮ್ದೊಂದು ಫೋಟೋ ಬರ್ತಾ ಇದೆ, ಹೇಗೆ ಸಮುದ್ರದ ಮುಂದಿಗೆ ತುತ್ತ ತುದಿ ಹೋಗಿ ನಿಂತಿದ್ದಾನೆ, ದುಡುಕು ಬೇಡ, ಯಾ ಆತ್ಮಹತ್ಯೆ ಮಾಡ್ಕೋಬೇಡ ಅಂತ ಟ್ರೋಲ್ ಮಾಡ್ತಾ ಇದ್ದಾರೆ ಜನ ರಾಹುಲ್ ಗಾಂಧಿಗೆ. ಈತ ಹೇಳ್ತಾರೆ, ಈ ಕ್ಷಣನೂ ಹೇಳ್ತಾ ಇದ್ದಾರೆ, ನಮ್ಗೆ 295 ಸೀಟುಗಳು ಬರ್ತವೆ. ನಂಬರ್ ಹೆಂಗಿದೆ ನೋಡ್ರಿ, 295 ಸೀಟುಗಳು ಬರ್ತವೆ. ನನಗೆ ಮಜಾ ಅನ್ನಿಸ್ತು, ಯಾಕೆ 295 ಯಾಕೆ, 285 ಯಾಕಾಗಲ್ಲ, 280 ಯಾಕಾಗಲ್ಲ, ಅಥವಾ 300 ಯಾಕಾಗಲ್ಲ, 295 ಯಾಕೆ ಅಂತ ಕೇಳಿದಾಗ ನೋಡಿದರೆ ಸಿದ್ದು ಮೂಸೇವಾಲ ಒಂದು ಹಾಡಿದೆ, ಆ ಹಾಡಿನಲ್ಲಿ 295 ಅಂತ ಬರುತ್ತೆ ಆ ನಂಬರ್. ಯಾವ ಸಿದ್ದು ಮೂಸೇವಾಲ, ಬಿಂದ್ರನ್ವಾಲೇನ ನನ್ನ ಗುರು ಅಂತ ಅನ್ಕೊಂಡಿದ್ನೋ ಗ್ಯಾಂಗ್ಸ್ಟರ್ ಸಿದ್ದು ಮೂಸೇವಾಲ, ಅವನ ಹಾಡು ಇವರಿಗೆ ಪ್ರೇರಣೆ ಆಗತ್ತೆ ಅಂದರೆ ಆ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಇನ್ನು ಆ ಕಡೆ AkhileshYadav ಇದ್ದಾನೆ. AkhileshYadav ಅಂತೂ ಇಂಥ ದಡ್ಡ ಇದ್ದಾನೆ ಅಂತಂದ್ರೆ, ಮೂರ್ಖ ಶಿಖಾಮಣಿ ಇದ್ದಾನೆ ಅಂದರೆ ಅವನಿಗೆ ExitPollನ ಬಗ್ಗೆ ಕಲ್ಪನೆಯೂ ಇಲ್ಲ, ಏನೂ ಇಲ್ಲ. ಇದೆಲ್ಲವೂ NarendraModi ಅವರು ಹೇಳಿ ಮಾಡಿಸ್ಬಿಟ್ಟಿದ್ದಾರೆ. ಯಾಕೆ ಮಾಡಿಸಿದ್ದಾರೆ ಅಂತ ಕೇಳಬೇಕು. ಅರವಿಂದ್ ಕೇಜ್ರಿವಾಲ್ ಮಾತು ಇತ್ನು ಹೇಳೋದು ಏನಂತ, ಶೇರ್ ಮಾರ್ಕೆಟಲ್ಲೆಲ್ಲ ಶೇರ್ ರೇಟ್ ಏರ್ಬಿಡ್ಲಿ, ಅವ್ರು 3ನೇ ತಾರೀಕೆಲ್ಲ ಶೇರ್ಗಳನ್ನ ಮಾರ್ಕೊಂಡ್ಬಿಡ್ಲಿ, ದುಡ್ಡು ಮಾಡಿಬಿಡಬೇಕು, ಇದು ಗುಜರಾತಿಗಳು ದಲಾಲ್ಗಳು ಮಾಡುವಂಥ ಸಂಚುಗಾರಿಕೆ ಇದು. ಆಯ್ತಪ್ಪ, 3ನೇ ತಾರೀಕು ಶೇರ್ ಮಾಡ್ಕೋತಾರೆ. 4ನೇ ತಾರೀಕು ಏನು ಮಾಡ್ತಾರೆ ಅವರು? 4ನೇ ತಾರೀಕು ಫಲಿತಾಂಶ ಬರುತ್ತಲ್ಲ, ಅದಾದಮೇಲೆ ಏನು ಮಾಡ್ತಾರೆ ಅಂದ್ರೆ ಆ 4ನೇ ತಾರೀಕು ಫಲಿತಾಂಶ ಕೆಳಗೆ ಅಧೋಗತಿಗೆ ಇಳಿದ್ಬಿಟ್ಟಿರತ್ತೆ, ಮತ್ತು ಇವ್ರು ಶೇರ್ ಖರೀದಿ ಮಾಡ್ತಾರೆ ಅಂತ ಈತ ಹೇಳೋ ಮಾತು. ಈ ಮನುಷ್ಯ ವ್ಯಾಕ್ಸಿನ್ ಬಂದ ಸಂದರ್ಭದಲ್ಲಿ ಇದು ಮೋದಿ ವ್ಯಾಕ್ಸಿನ್ ಯಾರು ಹಾಕ್ಸ್ಕೋಬೇಡಿ ಅಂತ ಹೇಳ್ದ. ಒಬ್ಬ ಮಾಜಿ ಮುಖ್ಯಮಂತ್ರಿ ತನ್ನ ದೇಶದ ಜನ ಸಂಕಟದಲ್ಲಿ ನರಳ್ತಾ ಇರೋ ಸಂದರ್ಭದಲ್ಲಿ ಕಾಯಿಲೆಯಿಂದ, ಆ ಸಂದರ್ಭದಲ್ಲಿ ನೈತಿಕ ಸ್ಥೈರ್ಯವನ್ನು ಕೊಡಬೇಕು, ಧೈರ್ಯ ತುಂಬಬೇಕು, ಈ ವ್ಯವಸ್ಥೆಗೆ ತಾನು ಪೂರಕವಾಗಿ ಕೆಲಸ ಮಾಡಬೇಕು ಅಂಥವನು ಮೋದಿ ಕಾ ವ್ಯಾಕ್ಸಿನ್ ಅಂತ ಈ AkhileshYadav ಹೇಳ್ತ. ಆತನಿಗೆ ಸಿಗಬೇಕಾದಂಥ ಸರಿಯಾದಂಥ ಏಟು ಈ ಬಾರಿಯ ಚುನಾವಣೆಯಲ್ಲಿ ಸಿಗತ್ತೆ ಅಂತ ಈಗ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಇನ್ನು ಇಬ್ಬರು ಕರಟಕ ದಮನಕಗಳ ಬಗ್ಗೆ ನಿಮ್ಗೆ ಹೇಳಲೇಬೇಕಲ್ವಾ? ಅದರಲ್ಲಿ ದಮನಕನ ಬಗ್ಗೆ ಹೇಳ್ಬಿಡ್ತೇನೆ. ದಮನಕ ತಮ್ಮ ಗುರುವನ್ನು ಖುಷಿ ಪಡಿಸ್ಲಿಕ್ಕೆ ಹೋಗ್ತಾನೆ ರಾಹುಲ್ ಗಾಂಧಿನ. ಯಾರು? ಜೈರಾಮ್ ರಮೇಶ್. ಏನಂತ ಹೇಳ್ತಾರೆ ಜೈರಾಮ್ ರಮೇಶ್? ನೋಡಿ ಹೇಗೆ ಇವ್ರ ಕತೆ ಕಟ್ಟೋದು ಹೇಗಿದೆ ನೋಡ್ಬೇಕ್ರಿ ನೀವು, ಭಾಳ ಮಜಾ ಇರ್ತದೆ ಇದು. ಏನಂತ ಹೇಳ್ತಾರೆ, ಏ ಅಮಿತ್ ಶಾನೇ 150 DM ಕು ಕಾಲ್ ಕರ್ ದಿಯಾ ಹೈ, ಅಮಿತ್ ಶಾ ಅವರು 150 ಜನ DCಗಳಿಗೆ ಫೋನ್ ಮಾಡಿಬಿಟ್ಟಿದಾರಂತೆ. ಏನಂತ? ಮಾಲ್ ಪ್ರಾಕ್ಟೀಸ್ ಮಾಡಿ ಅಂತ, ಮ್ಯಾನಿಪುಲೇಟ್ ಮಾಡಿ ಅಂತ. ಕೌಂಟಿಂಗ್ ಟೈಮಲ್ಲಿ ಮ್ಯಾನಿಪುಲೇಟ್ ಹೆಂಗ್ರಿ ಮಾಡೋಕ್ಕೆ ಸಾಧ್ಯ? ಇದೇನು ಬ್ಯಾಲೆಟ್ ಪೇಪರ ಎಣಿಸಿ ಆ ಕಡೆ ಇಡೋಕ್ಕೆ, ಕಟ್ ಹಾಕಿ ಕಟ್ ಹಾಕಿ ಎಣಿಸಿ ಇಡೋಕ್ಕೆ ಮೋಸ ಮಾಡೋಕ್ಕಾಗತ್ತಾ? MLA polling agents ಇರ್ತಾರೆ, ಸುತ್ತಲೂ ಜನ ನಿಂತಿರ್ತಾರೆ, CCTV ಹಾಕಿರ್ತಾರೆ, ವಿಡಿಯೋ ಶೂಟ್ ಮಾಡ್ತಾ ಇರ್ತಾರೆ. ಅತ್ಯಂತ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ಮಾಡ್ತಾ ಇರೋ ವ್ಯವಸ್ಥೆ ನಮ್ಮಲ್ಲಿ ಭಾರತ ದೇಶದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮದು. ಇಲ್ಲಿ ಅವ್ರು ಹೇಳ್ತಾರೆ 150 ಜನ ಅಮಿತ್ ಶಾ, 150 ಜನ DMಗಳಿಗೆ ಇವ್ರ ಫೋನ್. ಅವು ಅಮಿತ್ ಶಾ ಅವರ ಜೀವನದಲ್ಲಿ ಅವ್ರು ಯಾರಾದರೂ DC phone ಮಾಡೋಕ್ಕಾಗತ್ತನ್ರಿ? ಅವ್ರು ಹೋಮ್ ಮಿನಿಸ್ಟರ್ ರೀ, ಅವ್ರ ಸೆಕ್ರೆಟ್ರಿಗಳೆಲ್ಲ ಮಾಡ್ತಿರ್ತಾರೆ ಫೋನ್ಗಳು. ಅದು ಇಂಥದಕ್ಕೆ ಯಾರು ಮಾಡ್ತಾರೆ? ಹೇಳ್ತಾರೆ 150 ಜನ DMಗಳಿಗೆ ಫೋನ್ ಮಾಡಿದ್ದಾರೆ. DM ಅಂದರೆ ನಮ್ಮಲ್ಲಿ DC ಅಂತೀವಿ. ಈಗ ಚುನಾವಣಾ ಪ್ರಕ್ರಿಯೆ ನಡೆಸೋದು ಎಲೆಕ್ಷನ್ ಕಮಿಷನರ್ ಅಲ್ಲ, ಆಯಾ ಜಿಲ್ಲೆಯಲ್ಲಿರುವಂಥ ಜಿಲ್ಲಾಧಿಕಾರಿನ ಅದಕ್ಕೆ ನಿಯುಕ್ತಿ ಮಾಡಿರ್ತಾರೆ. ಚುನಾವಣೆಯ ಸಂದರ್ಭದಲ್ಲಿ ಅವ್ರಿಗೆ ಜವಾಬ್ದಾರಿಯನ್ನು ವಹಿಸಿರ್ತಾರೆ, ಚುನಾವಣೆಯ ಪ್ರಕ್ರಿಯೆಯನ್ನು ನೋಡ್ಕೊಳ್ಳೋದು ಎಲ್ಲವನ್ನು. ಫೋನ್ ಮಾಡಿದ್ದಾರೆ, ಮ್ಯಾನಿಪುಲೇಷನ್ ಮಾಡೋಕ್ಕೆ ಹೇಳಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಬಿಡ್ತಾನೆ Jairam Ramesh. Election commission notice ಕೊಡುತ್ತೆ, ಏನಂತ? ನೀವು 150 ಜನ DMಗಳಿಗೆ ಅಮಿತ್ ಶಾ ಫೋನ್ ಮಾಡಿದ್ದಾರೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ದಯವಿಟ್ಟು ಯಾವ್ಯಾವ DMಗಳಿಗೆ ಅಮಿತ್ ಶಾ ಅವರು ಫೋನ್ ಮಾಡಿದ್ರು ಅದರ ಪಟ್ಟಿಯನ್ನು ನಮಗೆ ಕೊಡಿ. ಒಬ್ಬ ವ್ಯಕ್ತಿ 150 ಜನರಿಗೆ ಫೋನ್ ಮಾಡ್ಲಿಕ್ಕೆ ಸಾಧ್ಯವಾ? ಮೊದಲೇದಾದ್ರೂ ಯೋಚನೆ ಮಾಡಬೇಕು ವಾಸ್ತವಿಕ ನೆಲೆಗಟ್ಟಿನಲ್ಲಿ. ಎರಡನೇದು, ಈ ರೀತಿ ಅಮಿತ್ ಶಾ ಮಾಡೋಕ್ಕೆ ಸಾಧ್ಯವಾ ಅಂತ ಆಲೋಚನೆ ಮಾಡಬೇಕು. ಎರಡೂ ಮಾಡಲಾರ್ದೆ ಸುಮ್ಮನೆ ಗಾಳಿಲಿ ಒಂದು ಗುಂಡು ಹೊಡೆದ್ಬಿಟ್ರೆ ಎಲೆಕ್ಷನ್ ಕಮಿಷನ್ ಸುಮ್ಮನೆ ಕಾಯ್ಕೊಂಡು ಕೂತಿರಲ್ಲ. ಎಲೆಕ್ಷನ್ ಕಮಿಷನ್ ನೋಟಿಸ್ ಕೊಡುತ್ತೆ, ಏನಂತ? ಯಾರ್ಯಾರಿಗೆ ಫೋನ್ ಮಾಡಿದ್ರು ದಯವಿಟ್ಟು ನಮಗೆ ಸಾಕ್ಷ್ಯಾಧಾರವನ್ನು ಕೊಡಿ. ಈಗ ಏನು ನಡೀತಾ ಇದೆ ಅಂದರೆ, ಈ ಬಾರಿಯ ಚುನಾವಣೆಯ ಒಟ್ಟು ಪ್ರಕ್ರಿಯೆ ಇದೆಯಲ್ಲ, ಇದು ನ್ಯಾಯಸಮ್ಮತವಾಗಿ ನಡೆದಿಲ್ಲ. NarendraModi ಅವರಿಗೆ ಮ್ಯಾಂಡೇಟ್ ಸಿಕ್ಕಿಲ್ಲ. ಇದೆಲ್ಲವನ್ನ ಮಾಲ್ ಪ್ರಾಕ್ಟೀಸ್ ಮಾಡಿ ಮ್ಯಾನಿಪುಲೇಟ್ ಮಾಡಿ ಎಲೆಕ್ಷನ್ ಕಮಿಷನ್ ಮಾಡಿದೆ. ಇದು ಡೇ ಒನ್ನಿಂದ ಮೊದಲನೇ ದಿವಸದಿಂದ ನಡೀತಾ ಇರುವಂಥ ಪ್ರಕ್ರಿಯೆ. ಒಂದೊಂದು ಸಲ ಅಭಿಷೇಕ್ ಮನು ಸಿಂಘ್ವಿ ಹೋಗಿ ಎಲೆಕ್ಷನ್ ಕಮಿಷನ್ಗೆ ಲೆಟರ್ ಬರೆದು ಕೊಡ್ತಾರೆ, ಇನ್ನೊಂದು ದಿವಸ ಹೋಗ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ ಹೋಗಿ ಹೇಳ್ತಾರೆ, ಇಲ್ಲ 17C ಇವತ್ತೇ ನೀವು ವೆಬ್ಸೈಟಲ್ಲಿ ಹಾಕಿಬಿಡಿ ಅಂತ ಶುರು ಮಾಡ್ತಾರೆ. ಇಷ್ಟು ವರ್ಷ ಎಲೆಕ್ಷನ್ ಆಗೇ ಇಲ್ವಾ? ಏನು ಮೊದಲೇ ಸಲ ಆಗ್ತಾ ಇರೋದಾ ಇದು? ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಂದು ಯಾವ ಕಾಲ ಆಯಿತು? ಅವತ್ತಿಂದ ಇವತ್ತಿನವರೆಗೂ ಇರಲಾರ್ದು ಈಗ ಯಾಕೆ ಹೊಸದಾಗಿ ಶುರು ಮಾಡ್ತೀರಾ ನೀವು? ಚುನಾವಣೆ ಬಂದಾಗಲೇ ಯಾಕೆ ನೆನಪಾಗತ್ತೆ ನಿಮಗೆ? ಅಂದರೆ ನಿಮ್ಮ ಅಸಹಾಯಕತೆ ಸ್ಥಿತಿಗೆ, ನಿಮ್ಮ ಸೋಲಿಗೆ ಯಾರ್ದಾದರೂ ತಲೆ ಕಟ್ಟುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದು. ಏನಾಗ್ಬಿಟ್ಟಿದೆ ಅಂತಂದರೆ, ಶನಿವಾರ ದಿವಸ ಸಂಜೆ ಬಂದಾಗಿನಿಂದ ಎಲ್ಲ ಎಡಚರಿಗೆ ಏನು ಮಾಡಬೇಕು ಅರ್ಥ ಆಗ್ತಾ ಇಲ್ಲ, ಗಲಿಬಿಲಿಗೊಂಡು ಬಿಟ್ಟಿದ್ದಾರೆ. ನನಗೆ ಭಾಳ ಟೈಮ್ ಪಾಸ್ ಆಗುವಂಥ ಕೆಲಸ ಯಾವ್ದು ಗೊತ್ತಾ? ನಾನು ಇಡೀ ದಿವಸ ವಿಡಿಯೋ ಮಾಡ್ತೀನಿ. ವಿಡಿಯೋ ಆದಮೇಲೆ ಭಾಳ ದಣಿವಾಗುತ್ತೆ. ಮನುಷ್ಯ ಮಾತಾಡಿ ಮಾತಾಡಿ ಎಷ್ಟು ಮಾತಾಡ್ಲಿಕ್ಕೆ ಸಾಧ್ಯ? ನಾನು ಯಾವಾಗಲೂ ಅನ್ಕೋತಾ ಇದ್ದೆ, ಟೀಚರ್ಗೆ ದಿನಕ್ಕೆ ಎರಡೇ ಕ್ಲಾಸ್ಗಳನ್ನ ಯಾಕೆ ಕೊಡ್ತಾರೆ? 8 ಅವರ್ ಡ್ಯೂಟಿ ಅಲ್ವಾ, 8 ಪಾಠ ಮಾಡಲಿ ಅಂತ. ಒಬ್ಬ ಮನುಷ್ಯ 1 ಗಂಟೆ ನಿರಂತರವಾಗಿ ಮಾತನಾಡಿದರೆ ಆತನೊಳಗೆ ಒಳಗೆ ಇರುವಂಥ ಎಲ್ಲ ಇಂಧನ ತ್ರಾಣ ಹೊರಟು ಹೋಗ್ಬಿಟ್ಟಿರತ್ತೆ. ಅದಕ್ಕೆ ಆತನಿಗೆ ರಿಲ್ಯಾಕ್ಸೇಷನ್ ಬೇಕಲ್ಲ, ಆತ ಹೆಚ್ಚು ಕಾಲ ಕೆಲಸ ಮಾಡೋಕ್ಕಾಗಲ್ಲ ಅಂತ. ಹಂಗೆ ನನಗೆ ದಣಿವಾದಾಗ ನಾನೇನು ಮಾಡ್ತೀನಿ ಗೊತ್ತಾ? ಯಡಚರರ ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಡ್ತೀನಿ. ಯಡಚರ ಯೂಟ್ಯೂಬ್ ಚಾನಲ್ಗೆ ಹೋದರೆ ನಿಮ್ಗೆ ಇನ್ನಿಲ್ಲದ ಹಾಗೆ ಮನೋರಂಜನೆ ಸಿಗತ್ತೆ. ಅವ್ರು NarendraModi ಅವ್ರನ್ನ ಪುಂಖಾನುಪುಂಖವಾಗಿ ಹೇಗೆ ಬೈತಾರೆ, ಅವ್ರು ಹೇಗೆ ಸೋಲಬಹುದು ಅಂತ ಕಲ್ಪನೆಗಳನ್ನ ಮಾಡ್ಕೋತಾರೆ. ಯಾವುದು ಆಗಲಾರ್ದದೆಲ್ಲ ಹಗಲ್ಗನಸು, ಆದರೆ ಇವ್ರು ಮಾಡೋದು ಆ ರೀತಿ ಮಾಡ್ತಾರೆ.
ಎಷ್ಟು ಚೆನ್ನಾಗಿ ವಾದ ಮಂಡನೆ ಮಾಡ್ತಾ ಇರ್ತಾರೆ ಎಡಚರರು ಅಂದರೆ, ನೀವು ಕೇಳಿದ್ರೆ ಮಜಾ ಅಂತ, ಹೌದಾ ಹಿಂಗೆಲ್ಲ ಯೋಚನೆ ಮಾಡೋಕ್ಕೆ ಸಾಧ್ಯವ ಅಂತ ನಮಗನ್ಸತ್ತೆ. ಬಟ್ ಮಜಾ ಏನಂದರೆ, ಕಳೆದ 2 ದಿವಸದಿಂದ ಎಲ್ಲ ಕಡೆ ಸೂತಕದ ವಾತಾವರಣ. ಯಾವುದೇ ಯೂಟ್ಯೂಬ್ ಚಾನಲ್ ಹೋಗಿ ಸೂತಕದ ವಾತಾವರಣ. ಎಷ್ಟೋ ಜನ ವಿಡಿಯೋಗಳನ್ನ ಮಾಡಿಲ್ಲ. AjitAnjum ಇರ್ಬೇಕು, AjitAnjum ಅಂತೂ ವಿಡಿಯೋನೇ ಮಾಡಲಿಲ್ಲ. Raveeshkumar ಧ್ವನಿನೇ ಎತ್ತಾ ಇಲ್ಲ. ಆಮೇಲೆ ಪ್ರಸೂನ್ ಬಾಜ್ಪಾಯಿ ಅವನು ಸುದ್ದಿನೇ ಇಲ್ಲ, ಅಡ್ರೆಸ್ಗೆ ಇಲ್ಲ. ಯಾರ್ಯಾರು ಲೆಫ್ಟಿಸ್ಟು ಸತ್ಯ ಅಂತ ಹಿಂದಿ ಚಾನಲ್ ಅವ್ರ ಸುದ್ದಿನೇ ಇಲ್ಲ. ಆಶುತೋಷ್ ಚಾನಲ್ ಸುದ್ದಿನೇ ಇಲ್ಲ. ಯಾಕೆ? ಅವ್ರಿಗೇನು ಮಾತಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ExitPoll ಸುಳ್ಳು ಅಂತ ಇನ್ನೊಂದು ಸಲ ಹೇಳಿದರೆ ನಾಳೆ ಬೆಳಿಗ್ಗೆ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದಾಗ ಜನರಿಗೆ ಯಾವುದೇ ಯೂಟ್ಯೂಬ್ ಚಾನಲ್ ಆದರೂ ಯಾವಾಗ ನಡೆಯುತ್ತೆ, ಯಾವಾಗ ವ್ಯೂವರ್ಶಿಪ್ ಬರುತ್ತೆ ಅಂದರೆ, ನಾವು ಒಂದು ಸಲ ಸುಳ್ಳು ಹೇಳಿ ವ್ಯೂವರ್ಶಿಪ್ ಜಾಸ್ತಿ ಮಾಡ್ಬೋದು, 2 ಸಲ ಮಾಡ್ಬೋದು. ಒಳ್ಳೆ ಇಂಟ್ರೆಸ್ಟಿಂಗ್ ಟೈಟ್ಲ್ ಕೊಟ್ಟು ಜನರನ್ನ ಆಕರ್ಷಿಸಿ, ಥಂಬ್ನೇಲ್ ಮೂಲಕ ಆಕರ್ಷಿಸಿ ಒಂದು ಸಲ ತೋರಿಸ್ಬೋದು. ಒಬ್ಬ ಮನುಷ್ಯ ಈತ ಸುಳ್ಳು ಹೇಳ್ತಾ ಇದ್ದಾನೆ, ಕಲ್ಪನೆ ಮಾಡ್ಕೊಂಡು ಸ್ಟೋರಿಗಳು ಹಾಕ್ತಾ ಇದ್ದಾನೆ ಅಂತ ಗೊತ್ತಾದರೆ ಜನ ನೋಡೋದಿಲ್ಲ. ಜನ ನಮ್ಗಿಂತ ಹೆಚ್ಚು ಬುದ್ಧಿವಂತರಿರ್ತಾರೆ. ಎಡಚರ್ ಚಾನಲ್ ಎಷ್ಟು ದಿವಸ ಏನು ಮಾಡಿದ್ದು ಅಂದರೆ, NarendraModi ಅವರ ವಿರುದ್ಧ ನರೇಟಿವ್ ಸೃಷ್ಟಿ ಮಾಡಿ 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 ಪುಂಖಾನುಪುಂಖವಾಗಿ ಕತೆ ಹಾಕ್ಬಿಟ್ರು. ಈಗ ಅದು ಸುಳ್ಳು ಅಂತ ಜನರಿಗೆ ಗೊತ್ತಾಯಿತು. ಯಾವುದು 20 ಲಕ್ಷ 25 ಲಕ್ಷ ಅಂತ ಇವರು ವ್ಯೂವರ್ಶಿಪ್ ತೋರಿಸ್ತಾ ಇತ್ತು, ನಿನ್ನೆ ಅವ್ರು ನೋಡಿದರೆ 3,000 2,000ಕ್ಕೆ ಬಂದು ನಿಂತಿದೆ ವ್ಯೂವರ್ಶಿಪ್. ಯಾಕೆ ಜನರಿಗೆ ಗೊತ್ತಾಯ್ತು ಇವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಬೇರೆ ಎಲ್ಲಿ ಬೇಕಾದರೂ ನೀವು ಬಚಾವಾಗ್ಬಿಡ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಹೇಳಿ ಬಚಾವಾಗ್ಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ನೋಡಿದ 15 ನಿಮಿಷಕ್ಕೆ ನಿಜಾನೂ ಸುಳ್ಳು ಗೊತ್ತಾಗ್ಬಿಡುತ್ತೆ. ಒಂದು ಸಲ ಸುಳ್ಳು ಹೇಳಿ ವಿಡಿಯೋ ನೋಡೋ ಹಾಗೆ ಮಾಡ್ಬೋದು, ಮಾರನೇ ದಿವಸದಿಂದ ಜನ ಅದು ನೋಡ್ಲಿಕ್ಕೆ ಹೋಗೋದಿಲ್ಲ. ಟೈಟ್ಲ್ ಹಾಕೆಲ್ಲ ಗೆಲ್ತೀನಿ, ಒಳ್ಳೆ ಅಟ್ರಾಕ್ಟಿವ್ ಆಗಿ ಥಂಬ್ನೇಲ್ ಹಾಕಿ ಗೆಲ್ತೀನಿ, ಏನೋ ಕತೆ ಕಟ್ಟಿ ಗೆದ್ದು ಬಿಡ್ತೀನಿ, ಅವೆಲ್ಲ ಸಾಧ್ಯವೇ ಇರಲಾರ್ದ ಮಾತು. ಈ ಬಾರಿಯ ಚುನಾವಣೆ ನಡೆದದ್ದು ಹೇಗೆ ಗೊತ್ತಾ? ಚುನಾವಣೆ ಅನ್ನೋದು ಯುದ್ಧ ಭೂಮಿಯಲ್ಲಿ ನಡೆಯುವಂಥದ್ದಲ್ಲ, ಇದನ್ನು ಯಾವಾಗಲೂ ಹೇಳುವಂಥ ಮಾತು. ಕಳೆದ ಬಾರಿ ಫೇಸ್ಬುಕ್ ಟ್ವಿಟರಲ್ಲಿ ನಡೀತಾ ಇತ್ತು 2019ರಲ್ಲಿ. ಟ್ವಿಟರ್ನ ಹೆಂಗೆ ಬೇಕಂಗೆ ರಿಗ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತು ಕಾಂಗ್ರೆಸ್ ಅವಾಗ. ಈ ಬಾರಿ ಯೂಟ್ಯೂಬ್ನಲ್ಲಿ ನರೇಟಿವ್ ಸೃಷ್ಟಿ ಮಾಡುವಂಥ ಕೆಲಸ ನಡೆದಿದೆ. ಅದಕ್ಕೋಸ್ಕರನ ಆ ಜರ್ಮನ್ ಕಾಕ್ರೋಚ್ ಕರ್ಕೊಂಬಂದದ್ದು ರಾಠಿನ. ಅದಕ್ಕೋಸ್ಕರನ ಅವ್ರದೇ ಚಾನಲ್ಗಳನ್ನ ಮಾಡಿಸಿದ್ದು, ಹಿಂದಿ ಚಾನಲ್ಗಳು ಕಂಡ ಕಂಡಲ್ಲಿ ಯೂಟ್ಯೂಬ್ ಚಾನಲ್ಗಳನ್ನ ಮಾಡಿಸಿದ್ರು. ಇನ್ನಿಲ್ಲದ ಹಾಗೆ ಅದಕ್ಕೆ ಆರ್ಗ್ಯಾನಿಕ್ ವ್ಯೂವರ್ಶಿಪ್ ಅಲ್ವಲ್ಲ, ಎಲ್ಲ ಮಾನಿಟೈಸ್ ಮಾಡಿ ಹೇಗೆ ಬೇಕೋ ಬೂಸ್ಟ್ ಮಾಡಿಸಿ ಜನರು ತಲುಪೋ ಹಾಗೆ ಮಾಡಿದರು. ಅದನ್ನು ಟ್ವಿಟರ್ನಲ್ಲಿ ಹಾಕು, ಅದನ್ನು ಬೇರೆ ಬೇರೆ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಕೊಂಡು ನಮ್ಮದು ವ್ಯೂವರ್ಶಿಪ್ ಅಷ್ಟಿದೆ ಇಷ್ಟಿದೆ, ಎಲ್ಲರೂ ಹಾಗೆ ರಾಠಿ ಹಾಗೆ ಹೇಳ್ತಾ ಇದ್ದಾನೆ, ಇವನು ಹೀಗೆ ಹೇಳ್ತಾ ಇದ್ದಾನೆ, ಕತೆ ಹೇಳಲಿಕ್ಕೆ ಶುರು ಮಾಡಿದರು. ಆದರೆ ಕೊನೆಗೆ ಬಂದು ನಿಂತದ್ದು ಎಲ್ಲಿ ಅಂದರೆ ಇವರ ಆಕ್ರಂದನ, ಇವರ ಯಾತನೆಗೆ ಬಂದು ನಿಂತು. ಅಂದರೆ ಸತ್ಯಕ್ಕೆ ಯಾವತ್ತೂ ಜಯ ಇದ್ದೇ ಇರುತ್ತೆ. ಅದಕ್ಕೆ ಸಾಕ್ಷಿ ಸ್ವರೂಪವಾಗಿ ಈಗ ಬರ್ತಾ ಇರುವಂಥ ಫಲಿತಾಂಶಗಳು ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ತುಂಬ ಸುದೀರ್ಘವಾಗಿದ್ದರೆ ಕ್ಷಮಿಸಿ, ಹೇಳಬೇಕು ಅನ್ನಿಸ್ತು ಹೇಳಿಬಿಟ್ಟೆ, ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.